ಕ್ಷಾರೀಯ ಮಣ್ಣು ಮತ್ತು ಆಮ್ಲೀಯ ಮಣ್ಣು ಅಂದರೆ ಏನು? ಕ್ಷಾರೀಯ ಮಣ್ಣು ಮತ್ತು ಆಮ್ಲೀಯ ಮಣ್ಣುಗಳು ಮಣ್ಣಿನ ಪಿಎಚ್ ಮಟ್ಟವನ್ನು ಸೂಚಿಸುತ್ತವೆ. ಕ್ಷಾರೀಯ ಮಣ್ಣುಗಳು ಸೌಡು ಮಣ್ಣು ಎಂದು ಕರೆಯುತ್ತಾರೆ. ಕ್ಷಾರೀಯ ಮಣ್ಣು ಪಿಎಚ್ ಏಳು ಪಾಯಿಂಟ್ ಸೊನ್ನೆಕ್ಕಿಂತ ಹೆಚ್ಚು ಮೌಲ್ಯವನ್ನು ಹೊಂದಿರುತ್ತದೆ. ಇದು ಸೋಡಿಯಂ, ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಂನಂತಹ ಕ್ಷಾರೀಯ ಲವಣಗಳನ್ನು ಹೆಚ್ಚಿನ ಅಂಶ ಹೊಂದಿರುತ್ತದೆ. ಈ ಕಾರಣದಿಂದಾಗಿ ಕೆಲವು ಪೋಷಕಾಂಶಗಳು ಸಸ್ಯಗಳಿಗೆ ಸರಿಯಾಗಿ ಲಭ್ಯವಿರುವುದಿಲ್ಲ. ಈ ಕ್ಷಾರೀಯ ಮಣ್ಣು ಸಾಮಾನ್ಯವಾಗಿ ಕಡಿಮೆ ಮಳೆ ಮತ್ತು ನೀರಾವರಿ ಕಡಿಮೆ ಇರುವ ಪ್ರದೇಶಗಳಲ್ಲಿ ಕಂಡುಬರುತ್ತದೆ. ಆಮ್ಲೀಯ ಮಣ್ಣು ಎಂದರೆ ಆಸಿಡ್ ಮಣ್ಣು. ಇದು ಪಿಎಚ್ ಏಳು ಪಾಯಿಂಟ್ ಸೊನ್ನೆಕ್ಕಿಂತ ಕಡಿಮೆ ಮೌಲ್ಯವನ್ನು ಹೊಂದಿರುತ್ತದೆ. ಈ ಆಮ್ಲೀಯ ಮಣ್ಣುಗಳು ಸಾಮಾನ್ಯವಾಗಿ ಹೆಚ್ಚಿನ ಮಳೆಯಾಗುವ ಪ್ರದೇಶಗಳಲ್ಲಿ ರೂಪುಗೊಳ್ಳುತ್ತವೆ. ಇದು ಕ್ಯಾಲ್ಸಿಯಂ, ಮೆಗ್ನೀಷಿಯಂ ಮತ್ತು ರಂಜಕದಂತಹ ಕ್ಷಾರೀಯ ಅಂಶಗಳನ್ನು ಮಣ್ಣಿನಿಂದ ತೊಳೆಯುತ್ತದೆ ಅಥವಾ ಕೆಲವು ರೀತಿಯ ರಸಗೊಬ್ಬರಗಳ ಬಳಕೆಯಿಂದಾಗಿ ಮಣ್ಣನ್ನು ಆಮ್ಲೀಯವಾಗಿಸುತ್ತದೆ. ಕಡಿಮೆ ಪಿಎಚ್ ಅಲ್ಯೂಮಿನಿಯಂನಂತಹ ಅಂಶಗಳು ಸಸ್ಯಗಳಿಗೆ ವಿಷಕಾರಿಗಳ ಕಾರಣ ಆಗಬಹುದು. ಇದರಿಂದ ಬೆಳೆ ಇಳುವರಿ ಕಡಿಮೆ ಆಗಬಹುದು. ಆದರೆ ಈ ಮಣ್ಣನ್ನು ಉತ್ತಮ ಮಣ್ಣಾಗಿ ಹೇಗೆ ಪರಿವರ್ತಿಸುವುದು ಎಂಬುದು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕಾಗಿ ನೀವು ನಮ್ಮ ಚಾನಲ್ಗೆ ಹೀಗೆ ಸಬ್ಸ್ಕ್ರೈಬ್ ಮಾಡಿ.